ನಮಸ್ತೆ, ಇಂದಿನ ವಿಡಿಯೋದಲ್ಲಿ ನಾವು ಪೋಷನ್ ಟ್ರ್ಯಾಕರ್ನಲ್ಲಿ ಈಗಾಗಲೇ ಟಿ ಎಚ್ ಆರ್ ಫಲಾನುಭವಿಗಳಿಗೆ T H R face capture ಮಾಡಿ ಟಿ ಎಚ್ ಆರ್ ಯಾವ ರೀತಿ ದಾಖಲು ಮಾಡಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಟಿ ಎಚ್ ಆರ್ ಯಾರಿಗೆ ಕೊಡ್ತಾರೆ ಅಂತಂದರೆ ಗರ್ಭಿಣಿ ಬಾಣಂತಿಯರಿಗೆ ಮತ್ತು ಆರು ತಿಂಗಳಿಂದ ಮೂರು ವರ್ಷ ಮೂರು ವರ್ಷದ ಮಕ್ಕಳಿಗೆ ಟಿ ಎಚ್ ಆರ್ ಅನ್ನು ಕೊಡಬೇಕಾದ್ರೆ ಮೊದಲಿಗೆ ಫಲಾನುಭವಿಯ ಇ ಕೆ ವೈ ಸಿ ಮಾಡಿಕೊಳ್ಬೇಕು. ಇ ಕೆ ವೈ ಸಿ ಮಾಡಿದ ತಕ್ಷಣ ಅವರಿಗೆ ಫೇಸ್ ಕ್ಯಾಪ್ಚರ್ ಮಾಡಿ ಟಿ ಎಚ್ ಆರ್ ದಾಖಲು ಮಾಡಬೇಕು. ಈ ಮಾಹಿತಿಯನ್ನು ಯಾವ ರೀತಿ ದಾಖಲಿಸಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲೇ ನಾವು ಪೋಷನ್ ಟ್ರ್ಯಾಕರ್ನ ಮೇಲೆ ಪ್ರೆಸ್ ಮಾಡಿ ಓಪನ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಇಲ್ಲಿ ಡೈಲಿ ಟ್ರ್ಯಾಕಿಂಗ್ ಅಂತೇಳಿ ಬರುತ್ತೆ. ಡೈಲಿ ಟ್ರ್ಯಾಕಿಂಗ್ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಕೇಂದ್ರ ಓಪನ್ ಮಾಡಿರೋದು ಬರುತ್ತದೆ. ನಂತರ ಇಲ್ಲಿ ಇದೆ ನೋಡಿ, T H R H C M ಇಲ್ಲಿರ್ತದೆ. ಟಿ ಎಚ್ ಆರ್ ಮತ್ತು ಎಸ್ ಎಂ ಫಲಾನುಭವಿಗಳು ಎಲ್ಲಿ ಇರ್ತಾರೆ ಅಂದರೆ ಈ ಈ ಭಾಗದಲ್ಲಿರ್ತಾರೆ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಪ್ರೆಸ್ ಮಾಡಿಕೊಂಡಾಗ ಟಿ ಎಚ್ ಆರ್ ಕೊಡ್ತಕ್ಕಂಥ ಫಲಾನುಭವಿಗಳು ಯಾರಂದರೆ ಪ್ರೆಗ್ನೆಂಟ್ ವುಮೆನ್, ಲ್ಯಾಕ್ಟಿಂಗ್ ಮದರ್, ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳು. ಈ ಮಕ್ಕಳಿಗೆ ನಾವು ಈ ಮುಂದೆ ಪ್ರೆಸ್ ಮಾಡಿ ಟಿ ಎಚ್ ಆರ್ ದಾಖಲಿಸಬೇಕು. ವುಮೆನ್ ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಳುತ್ತೇನೆ. ಈ ಜಾಗದಲ್ಲಿ ಪ್ರೆಸ್ ಮಾಡಿಕೊಂಡಾಗ ಟಿ ಎಚ್ ಆರ್ ಮಾಡ್ಬೇಕಾದ್ರೆ ಮೊದಲಿಗೆ ನಾವು ಪ್ರೆಗ್ನೆಂಟ್ ವುಮೆನ್ ಸೆಲೆಕ್ಟ್ ಮಾಡಿಕೊಳ್ಬೇಕು. ಪ್ರೆಗ್ನೆಂಟ್ ವುಮೆನ್ ಆದರೆ ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈಗ ನಾವು ಪ್ರೆಸ್ ಮಾಡಿಕೊಳ್ಳುತ್ತೇನೆ. ಇದರಲ್ಲಿ ನಾವು ರಾಜೇಶ್ವರಿ ಅಂತಿದ್ದಾರೆ ನೋಡಿ ಇಲ್ಲಿ ಕೆಳಗಡೆ. ಹಾಂ, ರಾಜೇಶ್ವರಿ ಆಲ್ರೆಡಿ ಇವರಿಗೆ T H R given zero days ಅಂತಿದೆ. ಎಚ್ ಎಮ್ ಅನ್ ಎಚ್ ಎಮ್ ಅಂತ ಕೊಡೋಲ್ಲ, ಟಿ ಎಚ್ ಆರ್ ಕೊಡ್ತೀವಿ. ಅಲ್ಲಿ ಟಿ ಎಚ್ ಆರ್ ಕೊಡೋದು ಬರುತ್ತೆ. ಮುಂದೆ ಟಿ ಎಚ್ ಆರ್ ಅಂತಿದ್ರೆ ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡಾಗ beneficiary E K Y C and photo capture are pending ಅಂದರೆ ಬೆನಿಫಿಷರಿಯ ಇ ಕೆ ವೈ ಸಿ ಮಾಡುವುದು ಮತ್ತು ಫೋಟೋ ಕ್ಯಾಪ್ಚರ್ ಮಾಡೋದು ಪೆಂಡಿಂಗ್ ಇದೆ. ಈ ರೀತಿ order to process T H R distribution ಅಂತ ಹೇಳಿ ಕೆಳಗಡೆ ಪ್ರೊಸೆಸ್ಡ್ ಅಂತ ಇರುತ್ತೆ ನೋಡಿ. ಆ ಪ್ರೊಸೆಸ್ಡ್ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಪ್ರೊಸೆಸ್ಡ್ ಮೇಲೆ ಆ ರೀತಿ ಪ್ರೆಸ್ ಮಾಡಿಕೊಂಡಾಗ ಮೇಲೆ ಬರುತ್ತೆ ರಾಜೇಶ್ವರಿ ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ ಲಾಸ್ಟಿನ ಸಂಖ್ಯೆ ಬರುತ್ತೆ. ಕೆಳಗಡೆ ಪ್ರೊಸೀಡ್ ಅಂತ ಇರುತ್ತೆ ನೋಡಿ ನೋಡಿ ಹಾಂ ಪ್ರೊಸೀಡ್ ಅಂತಿದೆ ನೋಡಿ, ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ಅಂದರೆ first E K Y C ಮಾಡಬೇಕು. ಇ ಕೆ ವೈ ಸಿ ಮಾಡೋಕೆ ಏನಾದರೂ ಪ್ರೊಸೀಡ್ ಅಂತಿದೆ, ಅದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಆಧಾರ್ ನಂಬರ್ ಈ ರೀತಿ ಮಾಡಿದಾಗ ಆಧಾರ್ ಸಂಖ್ಯೆ ದಾಖಲಿಸಲು ಒಂದು ವಿಭಾಗ ಬರುತ್ತೆ. ಆ ವಿಭಾಗನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಬರುತ್ತೆ, ಸ್ವಲ್ಪ ವೇಟ್ ಮಾಡಿ.
ಹಾಂ, ಬಂತು ನೋಡಿ. ಅಲ್ಲಿ ಆಧಾರ್ ನಂಬರ್ ಆಲ್ರೆಡಿ ನಾನು ದಾಖಲಿಸಿದ್ದೀನಿ. ಇಲ್ಲಿ ಕ್ಯಾಪ್ಚರ್ ಅಂತ ಬರುತ್ತೆ ನೋಡಿ, ಕ್ಯಾಪ್ಚರ್ ಹಾಕಬೇಕು. ಅಲ್ಲಿ ಏನಿದೆ ಇದೆ ಇದೇ ಸೇಮ್ ಅಲ್ಲಿ ಕ್ಯಾಪ್ಚರ್ ಮೇಲೆ ಹಾಕಿಕೊಳ್ಬೇಕು. ಸೆವೆನ್ ಎಸ್ ಕೆ ಅಂದರೆ ಈ ಕ್ಯಾಪ್ಚರ್ದಲ್ಲಿ ಏನಿದೆ ಅದೇ ಇಲ್ಲಿ ದಾಖಲು ಮಾಡಬೇಕು. ನೆಕ್ಸ್ಟ್ ಮಾಡಬೇಕು. ನೆಕ್ಸ್ಟ್ ಮಾಡಿದಾಗ ಅವರಿಗೊಂದು ಒ ಟಿ ಪಿ ಹೋಗಿರುತ್ತೆ ಆ ಮೊಬೈಲ್ ನಂಬರ್, ಅಂದರೆ ಆಧಾರ್ ಲಿಂಕ್ ಇರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗಿರುತ್ತೆ. ಇದನ್ನೇ E K Y C process ಅಂತಾರೆ. ಅಲ್ಲಿ ಒ ಟಿ ಪಿ ದಾಖಲಿಸ್ಬೇಕು. ನಾನೀಗ ಒ ಟಿ ಪಿ ದಾಖಲಿಸ್ತಾ ಇದ್ದೀನಿ. ಒ ಟಿ ಪಿ ದಾಖಲಿಸ ಅಂದರೆ ಟ್ಯಾ ಹತ್ತು ನಿಮಿಷ ಟೈಮ್ ಇರುತ್ತೆ, ಹತ್ತು ನಿಮಿಷದೊಳಗೆ ಹಾಕಬೇಕಿದು. ನೆಕ್ಸ್ಟ್ ಕಂಟಿನ್ಯೂ ಅಂತ ಇರ್ತೀನಿ, ಕಂಟಿನ್ಯೂ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಕಂಟಿನ್ಯೂ ಪ್ರೆಸ್ ಮಾಡಿದಾಗ ಕೆಳಗಡೆ ನೀಲಿ ಕಲರ್ ಪಟ್ಟಿ ಇದೆ ನೋಡಿ, ಅಲೋ ಅಂತ, A double L O W ಅಂತಿದೆ ನೋಡಿ, ಅಲೋ ಅಂತ. ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಒಂದು ಟ್ವೆಂಟಿ ಸೆಕೆಂಡ್ ವೇಟ್ ಮಾಡಬೇಕು, ಅಪ್ಡೇಟ್ ಆಗುತ್ತೆ. ಹ್ಞೂ ಆಗುತ್ತೆ. E K Y C completed successfully, status will be update beneficiary profile in future, proceed with photo capture. ಅಂದರೆ ಮುಂದಿನ ವಿಭಾಗ ಯಾವುದಂದರೆ ಫೋಟೋ ಕ್ಯಾಪ್ಚರ್ ಮಾಡೋದು ಅವ್ರದ್ದು, ಅಂದರೆ ಮುಖ ಸೆರೆ ಹಿಡಿಯೋದು, ಮುಖ ದೃಢೀಕರಣ ಮಾಡೋದು. ಅದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಪ್ರೊಸೀಡ್ ವಿತ್ ಫೋಟೋ ಕ್ಯಾಪ್ಚರ್ ಇದ್ರ ಮೇಲೆ ಪ್ರೆಸ್ ಮಾಡ್ತೇನೆ. ಈ ರೀತಿ ಪ್ರೆಸ್ ಮಾಡ್ಕೊಂಡಾಗ ಕೆಳಗೆ ಆಕ್ಸೆಪ್ಟೆಂಟ್ ಬರುತ್ತೆ, ಅಂದರೆ ಮುಂದುವರಿಸಲು ಅಂತ ಕೇಳ್ತದೆ, ಮುಂದುವರಿಸಬೇಕು. ಮುಂದುವರ್ಸೋಣ. ಫೋಟೋ ಕ್ಯಾಪ್ಚರ್ ನೋಡಿ, ಆ E K Y C photo ಅಂದರೆ ಆಧಾರ್ನಲ್ಲಿ ಇ ಕೆ ವೈ ಸಿ ಮಾಡಿದಾಗ ಆಧಾರ್ನಲ್ಲಿ ಇರ್ತಕ್ಕಂಥ ಫೋಟೋ ಅಲ್ಲಿ ಬರುತ್ತೆ. ಫೋಟೋ ಈ ರೀತಿ ಇರಬಾರ್ದು, ಈ ಮಧ್ಯದಲ್ಲಿ ಇದೆಯಲ್ಲ ಆ ರೀತಿ ನೇರವಾಗಿ ಮುಖ ಇರಬೇಕು. ಐಸ್ ಬ್ಲಿಂಕ್ ಮಾಡ್ತಾ ಇರಬೇಕು ಒಂದು ಎರಡು ಮೂರು ಸಲ. ಕೀಪ್ ಟು ಬ್ಯಾಕ್ಗ್ರೌಂಡ್ ಪ್ಲೇನ್ ಅಂದರೆ ಏನು ಹೇಳ್ತದೆ ಅಂದರೆ ಹಿಂದೆ ಬ್ಯಾಕ್ಗ್ರೌಂಡು ಪ್ಲೇನ್ ಇರಾಗಿರಬೇಕು, ವೈಟ್ ಕಲರ್ನಲ್ಲಿ ಇರಬೇಕು, ಮೇಂಟೆನೆನ್ಸ್ ಸ್ಟ್ರೈಟ್ ಫೇಸ್ ಇರಬೇಕು ಅಂತ ಹೇಳ್ತದೆ. ಕೆಲವು ಅಂಗನವಾಡಿ ಕಾರ್ಯಕರ್ತರು ಫೇಸ್ ಕ್ಯಾಪ್ಚರ್ ಮಾಡುವಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಈ ರೀತಿ ನಾನು ಯಾವ ರೀತಿ ಮಾಡ್ತಾ ಇದ್ದಾರೆ ಅವರು, ಯಾವ ರೀತಿ ಬರ್ತಾ ಯಾಕೆ ಬರ್ತಾ ಇಲ್ಲ ಅವ್ರ ಬಳಿ ಅಂತಂದು ಈ ರೀತಿ ತೋರಿಸ್ತಾ ಇದೆ ನೋಡಿ. ಈ ರೀತಿ ಬ್ರಲ್ ಆಗಿರಬಾರ್ದು, ಈ ರೀತಿ ಬ್ಲಿಕ್ ಇಲ್ಲಿ ಒಂಥರ ಕತ್ತಲ್ ಥರ ಆಗಬಾರ್ದು, ಇದು ಮುಖ ನೇರವಾಗಿರಬೇಕು, ಕಣ್ಣು ಮಿಟುಕಿಸ್ತಾ ಇರಬೇಕು, ಫೇಸ್ ಕ್ಯಾಪ್ಚರ್ ಆಗುತ್ತೆ. ಕೆಲವೊಬ್ರು ಏನು ಮಿಸ್ಟೇಕ್ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಫೇಸ್ ಕ್ಯಾಪ್ಚರ್ ಆಗ್ತಿಲ್ಲ ನೋಡಿ ಅಂತೇಳಿ ನನಗೆ ಸ್ಕ್ರೀನ್ ಶೂಟ್ ಹಾಕಿದ್ದಾರೆ. ಅವ್ರು ಏನೇ ಮಿಸ್ಟೇಕ್ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಇದು E K Y C photo ಅಂದರೆ ಆಧಾರ್ನಲ್ಲಿರ್ತಕ್ಕಂಥ ಫೋಟೋ. ಇದು ಇವ್ರು ಮಾಡಿರೋ ಫೋಟೋ, ಇವ್ರು ಕ್ಯಾಪ್ಚರ್ ಅಂದರೆ ಹಿಂದೆ ಪ್ಲೇನ್ ಆಗಿರಬೇಕು. ಈ ರೀತಿ ಚಿತ್ರಗಳು ಬಣ್ಣದ ಕಲರ್ ಥರ ಇರಬಾರ್ದು. ಈ ರೀತಿ ಇತ್ತಂದ್ರೆ ಏನಾಗುತ್ತೆ, ವಿಫಲವಾಗಿದೆ. E K Y C database please wait ಅಂದರೆ ವಿಫಲವಾಗಿದೆ, ಅಂದರೆ ವೆರಿಫೈ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದೆ. ಇಲ್ಲೇನು ನೋಡಿ, ಹಿಂದೆ ಬ್ಯಾಕ್ಗ್ರೌಂಡ್ ಇವ್ರು ಪ್ಲೇನ್ ಇದೆ ತಾನೆ, ಇಲ್ಲಿ ಪ್ಲೇನ್ ಇಲ್ಲ, ಹಾಗಾಗಿ ಇವ್ರಿಗೆ ಫೋಟೋ ವೆರಿಫೈ ಆಗಿಲ್ಲ. ನೆಕ್ಸ್ಟ್ ಇನ್ನೊಂದು ಹಾಕಿದ್ದಾರೆ ಒಬ್ಬರು, ಇವ್ರದ್ದೊಬ್ಬರು ತೆಗಿತಾರೆ ಫೋಟೋ. ಈ ರೀತಿ ಫೋಟೋ ತೆಗೆದ್ರೆ ಫೋಟೋ ವೆರಿಫೈನೇ ಆಗಲ್ಲ. ಹಿಂದೆ ಬ್ಯಾಕ್ಗ್ರೌಂಡು ಪ್ಲೇನ್ ಆಗಿರಬೇಕು, ವೈಟ್ ಇರೋ ಆಗಿರಬೇಕು, ಬಟ್ ಇವು ಯಾವುದೇ ಚಿಲ ಚಿತ್ರಗಳು ಇರಬಾರ್ದು ಹಿಂದಗಡೆ ಈ ರೀತಿ ಬ್ಲ್ಯಾಕ್ ಅಂತ. ಹಾಗಾಗಿ ಇವ್ರದ್ದು ಏನಾದರೂ ವೆರಿಫೈ ಫೋಟೋ ಡಾಕ್ಸಲ್ಲಿ ವಿಫಲವಾಗಿದೆ ಅಂತೇಳಿ ಹೇಳ್ತಾ ಇದೆ.
ಇವ್ರದ್ದು ಕೂಡ ಅದೇ ರೀತಿ ಆಗ್ತಿದೆ ನೋಡಿ. ಇವ್ರದ್ದು ಏನಿಲ್ಲ, ಇಷ್ಟೇ ಬ್ಯಾಕ್ಗ್ರೌಂಡ್ ಪ್ಲೇನ್ ಇದೆ. ಈ ಜಾಗದಲ್ಲಿ ಏನಾಗಿದೆ ನೋಡಿ, ಕಟ್ ಬಂದ್ಬಿಟ್ಟಿದೆ. ಹಾಗಾಗಿ ಇವ್ರದ್ದು ಫೋಟೋ ವೆರಿಫೈ ಆಗ್ತಾ ಇಲ್ಲ. ಆದ್ದರಿಂದ ಈ ರೀತಿ ಯಾವುದೇ ಇರಬಾರ್ದು, ಈ ರೀತಿ ಕಟ್ಟಿರಬಾರ್ದು. ಈ ರೀತಿ ಈ ರೀತಿ ಕಟ್ಟಿತ್ತಂದರೆ ಬರೋಲ್ಲ. ಇಲ್ಲಿ ನೋಡಿ, ಈ ರೀತಿ ಯಾವ ರೀತಿ ಇದೆ ಆ ರೀತಿ ಫೋಟೋ ದಾಖಲಿಸಬೇಕು. ಇದು ಕೂಡ ಆ ರೀತಿ ಮಾಡಿದ್ದಾರೆ. ಫೋಟೋ ಕ್ಯಾಪ್ಚರ್ ಆಗ್ತಿಲ್ಲ ನಂಬು ಅಂತ ಹೇಳ್ತಾ ಇದ್ದಾರೆ. ಇದನ್ನು ಕೂಡ ನೋಡಿ, ಇಲ್ಲಿ ಬಸ್ ಚಿತ್ರ ಇದೆ, ಹಿಂದ ಪ್ಲೇನ್ ಇಲ್ಲ, ಹಾಗಾಗಿ ಇವ್ರದ್ದು ಫೋಟೋ ಕ್ಯಾಪ್ಚರ್ ವಿಫಲವಾಗಿದೆ ಅಂತ ಹೇಳಿ. ಈ ರೀತಿಯಾಗಿ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಮಾಡ್ತೀವಿ ಅಂದರೆ, ಇವ್ರದ್ದು ಫೋಟೋ ಕ್ಯಾಪ್ಚರ್ ಯಾವ ರೀತಿ ಮಾಡಬೇಕು, E-KYC ಯಾವ ರೀತಿ ಮಾಡಬೇಕು, ನಂತರ ಟಿ ಎಚ್ ಆರ್ ಯಾವ ರೀತಿ ದಾಖಲಿಸಬೇಕು ಎಂಬುದನ್ನು ನಾವು ಈಗ ಸದ್ಯದಲ್ಲಿ ಈ ಮುಂದಿನ ವಿಭಾಗದಲ್ಲಿ ಹೇಳುತ್ತೇವೆ. ಈಗ ನಾವು ಒಂದು ಫೇ ಫೇಸ್ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಕ್ಯಾಪ್ಚರ್ ಫೇಸ್ ಅಂತಿದೆ ನೋಡಿ ಕೆಳಗಡೆ, ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ನಾನಿಲ್ಲಿ ಒಬ್ಬರದ್ದು ಫೇಸ್ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಕೆಳಗಡೆ ಈ ಬ್ಲಿಂಕ್ ಸ್ಟ್ರೇಟ್ ಫೇಸ್ ಅಂತಿದೆ ನೋಡಿ, ಅದು ರೈಟ್ ಮಾರ್ಕ್ ಬರಬೇಕು, ನೀಲಿ ಕಲರ್. ಆ ಥರ ರೈಟ್ ಮಾರ್ಕ್ ಬಂದಾಗ ಮಾತ್ರ ಫೇಸ್ ಕ್ಯಾಪ್ಚರ್ ಆಗುತ್ತೆ. ಹಿಂದೆ ಬ್ಯಾಕ್ಗ್ರೌಂಡ್ ನೋಡಿ ವೈಟ್ ಕಲರ್ ಇದೆ, ಬ್ಯಾಕ್ಗ್ರೌಂಡ್ ಮಾತ್ರ ವೈಟ್ ಕಲರ್ ಇರಬೇಕು. ಕಣ್ಣು ಮಿಡಿಸ್ಬೇಕಾ, ಈ ಬ್ಲಿಂಕ್ ಆ್ಯಂಡ್ ಸ್ಟ್ರೇಟ್ ಫೇಸ್ ಆಯ್ತು ನೋಡ್ರಿ. ಈಗ ತಗೊಂತ ನೋಡ್ರಿ, ಈಗ ಈಗ ಒಂದು ಟೆನ್ ಸೆಕೆಂಡ್ ವೇಟ್ ಮಾಡಬೇಕು. ಪ್ರೊಸೆಸಿಂಗ್ ಇಮೇಜ್ ಪ್ಲೀಸ್ ವೇಟ್ ಅಂತ ಹೇಳ್ತಾ ಇದೆ. ಪ್ರೊಸೆಸಿಂಗ್ ಇಮೇಜ್ ಪ್ಲೀಸ್ ವೇಟ್ ಅಂದರೆ ಇಮೇಜನ್ನು ಪ್ರೊಸೆಸ್ ಮಾಡ್ತಾ ಇದೆ, ಸ್ವಲ್ಪ ಹೊತ್ತು ಕಾಯಿರಿ ಅಂತ ಅರ್ಥ. ಈ ಬ್ಲಿಂಕ್ ಸ್ಟ್ರೇಟ್ ಫೇಸ್ ಕರೆಕ್ಟಾಗಿದೆ ಅಂತ ಹೇಳ್ತಾ ಇದೆ. ಈಗ ನೋಡಿ, E K Y C photo ಮತ್ತು ಕ್ಯಾಪ್ಚರ್ ಫೋಟೋ ಎರಡೂ ಸೇಮ್ ಇರಬೇಕು ನೋಡಿ. ಈ ಥರ ಮುಖ ಕ್ಯಾಪ್ಚರ್ ಮಾಡಿದಾಗ ಫೋಟೋ ಕ್ಯಾಪ್ಚರ್ ಆಯಿತು. Capture the capture with photo. ಕೆಳಗಡೆ ವೆರಿಫೈ ಫೋಟೋ ಅಂತ ಹೇಳ್ತಾರೆ. ಇವ್ರದ್ದು ಅಂತೇಳಿ ಯಾವ್ದು ಕಂಡುಹಿಡಬೇಕಂದ್ರೆ ವೆರಿಫೈ ಅಂತ ನೋಡಿ, ಆ ವೆರಿಫೈ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಪ್ರೆಸ್ ಮಾಡಿಕೊಂಡಾಗ verify photo with E K Y C database please wait ಅಂತ ಹೇಳಿದ್ರೆ retrying in thirty second, twelve second ಅಂದರೆ ಹದಿನೈದು ಸೆಕೆಂಡ್ನಲ್ಲಿ ಫೋಟೋ ಅದಕ್ಕೆ ಇದಕ್ಕೆ ಮ್ಯಾಚ್ ಮಾಡಿ ವೆರಿಫೈ ಮಾಡುತ್ತೆ. Eight second, seven second, six second, five second, four second, three second, two second, one second completed. Face verification is successful complete ಆಯಿತು. ಕೆಳಗಡೆ ಡನ್ ಅಂತಿದೆ, ಡನ್ ಮೇಲೆ ಪ್ರೆಸ್ ಮಾಡೋದು. ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತೆ ಅಂದರೆ ಟಿ ಎಚ್ ಆರ್ಗೆ ಹೋಗುತ್ತೆ. ಟಿ ಎಚ್ ಆರ್ ಜೀರೋ ಇದೆ, ಇನ್ನೂ ಕೊಟ್ಟಿಲ್ಲ ಇವರಿಗೆ. T H R twenty five days select select ಮಾಡ್ಕೊಳ್ಬೇಕು. ನಾನು ಸೆಲೆಕ್ಟ್ ಮಾಡಿಕೊಂಡೆ. ನಂತರ ನಂಬರ್ ಆಫ್ ಪಾಕೆಟ್ಸ್ ಅಂತಿದೆ, ಅದ್ರ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಒನ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಫೇಸ್ ಕ್ಯಾಪ್ಚರ್ ಆಲ್ರೆಡಿ ನಾವು ಮಾಡಿದ್ದೀವಿ, ಅದೇನು ಮಾಡೋದು ಬೇಕಾಗಿಲ್ಲ. ನಂತರ ತಿರ್ಗಾ ಫೇಸ್ ಕ್ಯಾಪ್ಚರ್ ಬೇಕಾಗಿಲ್ಲ. ಕೆಳಗೆ ಪ್ರೊಸೀಡ್ ಅಂತಿದೆ ನೋಡಿ, ಫೇಸ್ ಕ್ಯಾಪ್ಚರ್ ಮಾಡೋದು ಪ್ರೊಸೀಡ್ ಅಂತ ನೋಡಿ, ಅದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಳಬೇಕು. ಪ್ರೆಸ್ ಮಾಡಿದಾಗ T H R distribute successful ಅಂತ ಹೇಳುತ್ತೆ ಟ್ವೆಂಟಿ ಫೈವ್ ಡೇಸ್ ಅಂತೇಳಿ. ಈ ರೀತಿಯಾಗಿ ಫೇಸ್ ಕ್ಯಾಪ್ಚರ್ ಮಾಡುವಾಗ ಮೊದಲಿಗೆ E K Y C T H R ದಾಖಲಿಸ್ಬೇಕಾದ್ರೆ ಫಲಾನುಭವಿಗೆ ಮೊದಲಿಗೆ E K Y C process ಇರುತ್ತೆ. ಇ ಕೆ ವೈ ಸಿ ಅಂದರೆ ಈ ಆಧಾರ್ ಲಿಂಕ್ ಇರ್ತಾ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ, ಒ ಟಿ ಪಿ ದಾಖಲಿಸಬೇಕು. ನಂತರ ಫೇಸ್ ಕ್ಯಾಪ್ಚರ್ ಮಾಡ್ಬೇಕಾದ್ರೆ ಫೇಸ್ ಕ್ಯಾಪ್ಚರಿಗೆ ಬರುತ್ತೆ, ನಂತರ ಟಿ ಎಚ್ ಆರ್ ಬರುತ್ತೆ. ಈ ರೀತಿಯಾಗಿ ಒಬ್ಬ ಫಲಾನುಭವಿಗೆ ಟಿ ಎಚ್ ಆರ್ ಕೊಡಬೇಕಾದ್ರೆ ಏನೇನು ಪ್ರೊಸೆಸ್ಗಳು ಫಾಲೋ ಮಾಡಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಅದೇ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಜೊತೆ ಭೇಟಿಯಾಗೋಣ. ಇಲ್ಲಿಗೆ ನಮಸ್ಕಾರ.